Hi friend, welcome back to my YouTube channel. ಇವತ್ತಿನ ದಿನ ನಾನು ನಾರ್ತ್ ಇಂಡಿಯನ್ ಫೇಮಸ್ ಆದಂತಹ ಒಂದು ಡೆಸರ್ಟ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತೇಳಿ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 2 ಪೀಸಸ್ಸು ಬ್ರೆಡ್ನ ತೊಗೊಂಡಿದ್ದೀನಿ, ಮತ್ತು 50 ಗ್ರಾಮಷ್ಟು ಹಾಲು ಪೌಡ್ರನ್ನ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ, ಕೇಸರಿ ದಳಗಳನ್ನ ತೊಗೊಂಡಿದ್ದೀನಿ. ಮತ್ತು ಒಂದು 3 ಸ್ಪೂನಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದನ್ನು ನೋಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಬ್ರೆಡ್ದು ಎಡ್ಜಸ್ ಎಲ್ಲದನ್ನು ಸಹ ಕಟ್ ಮಾಡಿ ತಕ್ಕೊತಾ ಇದ್ದೀನಿ. ಈ ಬ್ರೆಡ್ಡಲ್ಲಿ ಕಪ್ಪು ಭಾಗ ಬರುತ್ತಲ್ವ, ತುದಿ ಭಾಗ, ಅದನ್ನೆಲ್ಲದನ್ನು ಸಹ ಕಟ್ ಮಾಡಿ ತಕ್ಕೊಬೇಕಾಗುತ್ತೆ. ಇವಾಗ ಬಿಳಿ ಭಾಗನೆಲ್ಲದನ್ನು ಸಹ ಒಂದು ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಜಾರಿಗೆ ಸೇರಿಸ್ಕೊಂಡು ಇದನ್ನು ಪುಡಿ ಮಾಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ಇದು ಪುಡಿ ಆಗಿದೆ. ಇಷ್ಟು ಪುಡಿ ಆದರೆ ಸಾಕು. ನಂತರ ನಾನಿಲ್ಲಿ ಹಾಲು ಪೌಡ್ರನ್ನ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬೇಗ ಆಗೋಗುತ್ತೆ ಇದು. ಇವಾಗ ಇಲ್ಲಿ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ. ಹಾಲನ್ನು ಅಷ್ಟೇ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿ ಬರೋ ತನಕನೂ ಕಾಯಿಸ್ಕೊಬೇಕಾಗುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದಾಗ ನಾನಿಲ್ಲಿ ಬ್ರೆಡ್ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೋಬೇಕಾಗುತ್ತೆ. ನಂತರ ಅದು ಅಷ್ಟೇ ಕುದಿ ಬರ್ತಾ ಇದೆ ಅಂದಾಗ ಹಾಲು ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ನೀರಿನ ಜೊತೆಯಲ್ಲಿ, ಅದನ್ನು ಸೇರಿಸ್ಕೊಬೇಕಾಗುತ್ತೆ. ಅದನ್ನು ಸೇರಿಸಿ ಚೆನ್ನಾಗಿ ಕಾಯಿಸ್ಕೊಬೇಕಾಗುತ್ತೆ. ಹಾಲು ಪೌಡ್ರದ್ದು ಸ್ಮೆಲ್ಲೆಲ್ಲ ಹೋಗಬೇಕು, ಹಸಿ ವಾಸನೆ ಇರುತ್ತಲ್ವ ಅದೆಲ್ಲ ಹೋಗಬೇಕು. ಅಲ್ಲಿ ತನಕನೂ ಸಹ ಚೆನ್ನಾಗಿ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಇದೆಲ್ಲ ರೆಡಿ ಮಾಡಿಟ್ಕೊಂಡ್ರೆ 10ರಿಂದ 15 ನಿಮಿಷದಲ್ಲಿ ಈ ಒಂದು ಸ್ವೀಟ್ ಆಗೋಗ್ಬಿಡುತ್ತೆ. ಇದು ನಾರ್ತ್ ಇಂಡಿಯನಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವರು ಪ್ರತಿಯೊಂದು ಫಂಕ್ಷನಲ್ಲೂ ಸಹ ಈ ಒಂದು ರಬ್ಡಿ ಇಲ್ದೇ ಇರಲ್ಲ. ಇದನ್ನು ನಾರ್ತ್ ಇಂಡಿಯನಲ್ಲಿ ರಬ್ಡಿ ಅಂತ ಹೇಳಿ ಅಂತಾರೆ. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನೂ ಅಷ್ಟೇ ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅನ್ನೋಂಗಿದ್ರೆ ಇನ್ನೂ ಒಂದು ಸ್ಪೂನ್ ಸೇರಿಸ್ಕೊಬೋದು. ಇಲ್ಲಿ 3 ಸ್ಪೂನ್ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಇನ್ನೊಂದು ಸ್ಪೂನ್ ಹಾಕೊಬೋದು. ಇದನ್ನು ಮತ್ತು ಡ್ರೈ ಫ್ರೂಟ್ಸ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಕೇಸರಿ ದಳಗಳು ಮತ್ತು ಬಾದಾಮಿ, ಪಿಸ್ತಾ ಎಲ್ಲದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನೀವು ಇನ್ನೊಂದು ರೀತಿಯಲ್ಲೂ ಬರೀ ಹಾಲಲ್ಲೇ ಮಾಡೋ ಥರ ಇದ್ದರೆ ಬ್ರೆಡ್ಡು ಮತ್ತು ಹಾಲು ಪೌಡ್ರನ್ನ ಸ್ಕಿಪ್ ಮಾಡ್ಕೊಬೇಕಾಗುತ್ತೆ. ಅದೆರಡು ಇಲ್ದೇ ಬರೀ ಹಾಲಲ್ಲೂ ಸಹ ಮಾಡ್ಬೋದು. ಅದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಬರೀ ಹಾಲಲ್ಲಿ ಮಾಡೋದನ್ನು. ಹಾಲಲ್ಲಿ ಮಾಡೋದು ಯಾವ ರೀತಿ ಅಂತಂದರೆ 1 ಲೀಟ್ರು ಹಾಲು ತೊಗೊಂಡ್ರೆ ಅದು ಅರ್ಧ ಲೀಟ್ರಿಗಿಂತನೂ ಕಡಿಮೆ ಆಗಬೇಕು. ಅಲ್ಲಿ ತನಕನೂ ಅದನ್ನು ಕಾಯಿಸ್ತಾ ಇರಬೇಕಾಗುತ್ತೆ. ಈ ಥರ ಸ್ಪೂನಲ್ಲಿ ತಿರುವಿ ತಿರುವಿ ಆ ಕೆನೆ ಬರುತ್ತಲ್ವ, ಅದನ್ನೆಲ್ಲದನ್ನು ಸೈಡ್ ಮಾಡ್ತಾ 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 ಅದನ್ನು ಚೆನ್ನಾಗಿ ಕಾಯಿಸ್ಕೊಬೇಕಾಗುತ್ತೆ. ಹಾಲನ್ನು ಮಾಡೋದಿದ್ರೆ ನೀವು ಅದು ಅಷ್ಟೇ ಕಾದಿ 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 ಚೆನ್ನಾಗಿ ಗಟ್ಟಿ ಆಗಬೇಕು, ಅಲ್ಲಿ ತನಕನೂ ಕಾಯಿಸ್ಕೊಬೇಕಾಗುತ್ತೆ. ನೋಡಿ, ಈ ಥರ ಕುದೀತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ತುಂಬ ಈ ಸ್ವೀಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಯಾವಾಗ್ಲೂ ಒಂದೇ ಥರ ಪಾಯಸ ಮಾಡೋದಕ್ಕಿಂತ ಇದೊಂದು ಸರಿ ಟ್ರೈ ಮಾಡ್ಬೋದು. ಇದನ್ನು ಅಷ್ಟೇ ಎಂಥ ಅದು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ತಿನ್ನೋದಕ್ಕಿಂತ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಆವಾಗಲೇ ಸೈಡ್ ಮಾಡ್ಕೊಂಡಂತಹ ಕೆನೆಗಳೆಲ್ಲದನ್ನು ಸಹ ಹಾಲಿನ ಜೊತೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಆಗಾಗ ಬಂದಿದೆ. ಇವಾಗ ಲಾಸ್ಟಿಗೆ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ರಿಯೆಗೆ ಒಳ್ಳೇದು ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಎಲ್ಲ ಸ್ವೀಟಲ್ಲೂ ಸಹ ಸೇರಿಸ್ಕೊಬೇಕಾಗುತ್ತೆ. ಇವಾಗ ನೋಡಿ, ಇದು ಆಗ್ತಾ ಬಂದಿದೆ. ಇದು ಆರಿದ ಮೇಲೆ ಇನ್ನಷ್ಟು ಗಟ್ಟಿ ಆಗುತ್ತೆ. ನೋಡಿಕೊಂಡು ಮಾಡ್ಕೊಬೇಕಾಗುತ್ತೆ ನೀವು. ಸ್ವಲ್ಪ ಕ್ರೀಮಿ ಥರ ಬಂದರೆ ಸಾಕು. ತುಂಬ ಗಟ್ಟಿಗಾಗೋ ತನಕ ಮಾಡ್ಕೊಳ್ಳೋದ್ರಿಂದ ಆಮೇಲೆ ತಿನ್ಬೇಕಾದ್ರೆ ಇನ್ನಷ್ಟು ಗಟ್ಟಿ ಅಂತ ಅನ್ನಿಸ್ಬಿಡುತ್ತೆ. ಇವಾಗ ಇಷ್ಟು ಬಂದಿದೆ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡ್ತಾ ಇದ್ದೀರಾ ಅಲ್ವಾ, ಈ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈ ಬೌಲಿಗೆ ಸರ್ವ್ ಮಾಡೋ ಅಷ್ಟರಲ್ಲಿ ನಾನು ಒಂದು 10 ನಿಮಿಷ ಆಗಿತ್ತು ಮಾಡಿ ಅಂತಲೇ ಹೇಳ್ಬೋದು. ಈ ಒಂದು 10 ನಿಮಿಷ ಆದಮೇಲೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ. ಈ ಸ್ವೀಟ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ಪ್ಲೀಸ್ ನಾನು ಮಾಡುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.